ಎರಡು ಗುಂಪುಗಳ ನಡುವೆ ಗಲಾಟೆ, ಪರಸ್ಪರ ಕಲ್ಲು ತೂರಾಟ. ಬೆಕ್ಕೇರಿ ಗ್ರಾಮದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ, ನಾಲ್ವರಿಗೆ ಗಾಯ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬೆಕ್ಕೇರಿ ಗ್ರಾಮ. ಅಂಬೇಡ್ಕರ್ ಕುರಿತು ಬರೆದ ಸ್ಟೇಟಸ್ ಹಾಕಿದ್ದ ಯುವಕ ಸ್ಟೇಟಸ್ನಲ್ಲಿ ತಪ್ಪಾಗಿ ಬರೆದು ಹಾಕಿದ್ದನ್ನೇ ಪ್ರಶ್ನೆ. ಯುವಕನಿಗೆ ಪ್ರಶ್ನೆ ಮಾಡಿದ ಕೆಲ ಯುವಕರು. ಈ ವೇಳೆ ಮಾತಿನ ಚಕಮಕಿ. ಬಳಿಕ ಮಾತಿಗೆ ಮಾತು ಬೆಳೆದು ಎರಡು ಗುಂಪುಗಳ ನಡುವೆ ಗದ್ದಲ, ತೂರಾಟ ನಡೆಸಿ ಹೊಡೆದಾಟ. ಸ್ಥಳಕ್ಕೆ ಪೊಲೀಸರ ಭೇಟಿ, ಪರಿಸ್ಥಿತಿ ಹತೋಟಿಗೆ ತರಲು ಯತ್ನ. ಗ್ರಾಮದಲ್ಲಿ ಬಿಗುವಿನ ವಾತಾವರಣ. ರಾಯಬಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಏ ಯಾರ್ಯಾರು ಬಡ್ಯಾತಾರು?
ಸ್ಟೇಟಸ್ ಹಾಕು, ಸ್ಟೇಟಸ್ ಹಾಕು ತೋಲ.
ಹೋಗ್ತಾ ವಿಡಿಯೋ ಐತಲ್ಲ.